ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ನನಗೆ ಹಸ್ತ ಸಾಮುದ್ರಿಕ ವಿಚಾರದಲ್ಲಿ ಕೆಲವೊಂದಷ್ಟು ಜನ ತುಂಬ ಜನ ಕಾಮೆಂಟ್ ಮಾಡಿದಿರಿ, ಕೆಲವರು ಕಾಲ್ ಮಾಡಿ ಸಹ ಕೇಳಿದ್ರಿ. ನಮಗೆ ಗುರುಗಳೇ, ಇದೇನು ನಮಗೆ ಮಧ್ಯದ ಬೆರಳು ಶನಿ ಬೆರಳಿನ ಪರ್ವದಲ್ಲಿ ಈ ಥರ ಅಡ್ಡ ಬಂದ ಗೆರೆ ಬಂದಿರೋದ್ರಿಂದ ಅದು ಸರಿಯಾಗಿ ನಮಗೆ ವಿವರಣೆ ಕೊಡಿ, ಅದು ಏನು ಸಮಸ್ಯೆ ಇದೆ ಅಂತ ಹೇಳಿದ್ರಿ. ಮತ್ತು ಆಯುಷ್ ರೇಖೆಯಲ್ಲಿ ಬಿರುಕು ಬಿಟ್ಟಿದ್ರೆ ಏನು ಸಮಸ್ಯೆ ಅಂತ ಕೆಲವೊಂದು ಕಾರಣ ಕೇಳಿದ್ರಿ. ಮತ್ತು ಶುಕ್ರ ಪರ್ವದ ಬಗ್ಗೆ ಇನ್ನು ಸ್ವಲ್ಪ ಸಂಪೂರ್ಣ ಮಾಹಿತಿ ಕೊಡಿ, ಶುಕ್ರ ಪರ್ವದಲ್ಲಿ ಸ್ವಲ್ಪ ಇನ್ನೂ ಹೆಚ್ಚು ಮಾಹಿತಿ ಬೇಕು ಅಂತ ತಿಳಿಸ್ಕೊಟ್ಟಿದ್ರಿ. ಮತ್ತು ಧನರೇಖೆ ವಿಚಾರ ಹೇಳಿದ್ರಿ. ಯಾವ್ಯಾವ ವಿಚಾರದಾಗೆ ನನಗೆ ಹೆಚ್ಚು ಕಾಮೆಂಟ್ಸ್ ಬಂದಿದೆ, ಯಾವ ವಿಚಾರವಾಗಿ ಜನ ನನಗೆ ಹೆಚ್ಚು ಕಾಲ ಕಾಲ್ ಮಾಡಿ ಕೇಳಿದ್ರು, ಆ ಕೆಲವೊಂದು ಡೌಟ್ಸ್ಗಳ ಬಗ್ಗೆ ಮತ್ತೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ನಿಮಗೆ ಹಸ್ತ ಸಾಮುದ್ರಿಕ ಈ ಥರ ನಿಮ್ಗೆ ಏನಾದರೂ ನಿಮ್ಮ ಕೈಯಲ್ಲಿದ್ರೆ ನೋಡ್ಕೊಳ್ಳಿ. ಅದು ನಿಮ್ಮ ಕೆಲವರಿಗೆ ಅದು ಖಂಡಿತ ಇದ್ದೇ ನಡೆದಿರುತ್ತೆ, ಕೆಲವರಿಗೆ ಇನ್ನೂ ಆಗಿರೋಲ್ಲ. ಅದು ನೋಡ್ಕೋಬೇಕು ನೀವು ಯಾವ ರೀತಿ ಅದು ಕೆಲವ್ರ ಅನುಭವಕ್ಕೆ ಬಂದಿರುತ್ತೆ. ಈ ಕೆಲವ್ರಿಗೆ ಇಷ್ಟ ಇಲ್ದವ್ರಿಗೆ ಬೇ ವಿಡಿಯೋ ನೋಡೋಕೆ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಯಾರು ಹಸ್ತ ಸಾಮುದ್ರಿಕ ನಂಬ್ತಿರೋ ಅಂಥವ್ರಿಗೆ ಮಾತ್ರ ಈ ವಿಡಿಯೋ ಅಷ್ಟೇ. ಇದನ್ನು ನಂಬದೇ ಇಲ್ದಿರ್ತಕ್ಕಂಥಗೆಲ್ಲ ಅವಶ್ಯಕತೆ ಇರೋದಿಲ್ಲ, ನೀವು ಸ್ಕಿಪ್ ಮಾಡ್ಬೋದು. ಯಾರು ಖಂಡಿತ ನಂಬಿ ಅದನ್ನು ಅನುಭವಿಸ್ತಾ ಇದ್ದೀರೋ, ಅದು ನಿಮ್ಗೆ ಅನುಭವಕ್ಕೆ ಬಂದಿದೆಯೋ ಅಂಥವ್ರು ಖಂಡಿತ ಅದಕ್ಕೆ ಗೊತ್ತಾಗ್ಬಿಡುತ್ತೆ ಅದು ರಿಸಲ್ಟ್ ಏನು ಅಂತ. ನೋಡಿ, ಯಾವುದೇ ಒಂದು ಹಸ್ತದಲ್ಲಿ ನೋಡಿ, ನಿಮ್ಮ ಹಸ್ತದಲ್ಲಿ ನಿಮ್ಮ ಕೈಯಲ್ಲಿ ಬಲ ಬಲಕೈಯಲ್ಲಿ, ಗಂಡು ಮಕ್ಳಿಗಾದರೆ ಬಲಗೈಯಲ್ಲಿ ಏನಾದ್ರೂ ಈ ಒಂದು ಶನಿ ಬೆರಳಿದೆಯಲ್ಲ, ಈ ಶನಿ ಬೆರಳಿನ ಕೆಳಗಡೆ ಶನಿ ಪರ್ವದಲ್ಲಿ, ಈ ಪರ್ವದಲ್ಲಿ ನೋಡಿ ಈ ರೀತಿ ಅಡ್ಡಗೆರೆ ಏನಾದರೂ ಬಂದಿದ್ರೆ, ಅಡ್ಡ ಬಂದಿರಬೇಕು, ಉದ್ದ ಬಂದಿರಬಾರ್ದು. ಉದ್ದಕ್ಕಿದ್ರೆ ಒಳ್ಳೆಯದು, ಆದರೆ ಈ ರೀತಿ ಅಡ್ಡಲಾಗಿ ಒಂಥರ ಸೊಟ್ಟೆಯಾಗಿ ಈ ಥರ ಏನಾದರೂ ಒಂದು ಕಪ್ಪಕ್ಕೆ ಈ ಥರ ಗೆರೆ ಬಂದಿದ್ದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಿಮಗೆ ಅಥವಾ ನಿಮ್ಮ ತಂದೆಗೆ, ನಿಮಗಾಗಲಿ ಅಥವಾ ನಿಮ್ಮ ತಂದೆಗಾಗಲಿ ಯಾರಿಗಾದ್ರೂ ಇಬ್ರಿಗೆ ಏನಾದರೂ ಗಾಡಿಯಲ್ಲಿ ಬೀಳೋದು ಅಥವಾ ಸಣ್ಣ ಪುಟ್ಟ ಏನಾದರೂ ಗಾಯಗಳಾಗೋದು ಕಾಲಲ್ಲಿ, ಅಥವಾ ಏಟಾಗೋದು, ಹೊಡೆತ ಆಗೋದು, ಇಲ್ಲ ಕೆಳಗಡೆ ಬಿದ್ದು ಏಟು ಮಾಡ್ಕೊಳ್ಳೋದು, ಮೂಳೆ ಮುರಿಯೋದು, ಬೋನ್ ಕಾಲು ಮುರಿಯೋದು, ಈ ಥರ. ಇಲ್ಲಾಂದರೆ piles, especially piles, compulsory piles operation ಆಗೋದು, ಉಷ್ಣ ಪ್ರಕೋಪದಿಂದ ತುಂಬ ಹೀಟಾಗಿ ನಿಮಗಾಗಲಿ ಅಥವಾ ನಿಮ್ಮ ತಂದೆಗಾಗಲಿ ಪೈಲ್ಸ್ ಆಪ್ರೇಷನ್ ಆಗೋದು, ಇಲ್ಲಾಂದರೆ ಕಾಲಿಗೆ ತೊಂದರೆ ಆಗಿ ಕಾಲಲ್ಲಿ ಆಕ್ಸಿಡೆಂಟ್ ಆಗಿ ಕಾಲಿಗೆ ಮೂಳೆ ಮುರಿಯೋದು, ಈ ಥರ ಏನಾದರೂ ಒಂದು ಗಂಡಾಂತರ, ಗಾಡಿಯಿಂದ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿರ್ಬೋದು, ವಾಹನ ಆಪ್ರೇಷನ್ಸ್ ಆಗಿರ್ಬೋದು, ಇಲ್ಲ ನಿಮ್ಮ ತಂದೆಗೋ ಅಥವಾ ನಿಮ್ಗೆ ಆಪ್ರೇಷನ್ ಆಗೋದು, ಯಾವ್ದಾದ್ರು ಒಂದು ರೂಪದಲ್ಲಿ ಆಪ್ರೇಷನ್ ಎಲ್ಲ ಬ ದೇಹದಲ್ಲಿ ಎಲ್ಲಾದರೂ ಆಗಿರ್ಬೋದು ಆಪ್ರೇಷನ್ ಆಗೋದು. ಖಂಡಿತ ಪೈಲ್ಸ್ ವಿಚಾರಕ್ಕಂತೂ ಯಾರಿಗಾದ್ರೂ ಇಬ್ಬರಲ್ಲೊಬ್ರಿಗೆ ಪೈಲ್ಸ್ ಆಗೋ ವಿಚಾರದಲ್ಲಿ ಒಂದು ತೊಂದರೆ ಬರೋದು, ಏನಾದರೂ ಒಂದು ಸಮಸ್ಯೆ ಬಂದೇ ಬಂದೇ ಬರುತ್ತೆ. ನೋಡಿ, ಈ ರೀತಿ ಶನಿ ಪರ್ವದಲ್ಲಿ ಈ ರೀತಿ ಅಡ್ಡಲಾಗಿ ಗೆರೆ ಕಪ್ಪಕ್ಕೆ ಒಂದೋಗಿ ಅಡ್ಡ ಗೆರೆ ಹೋಗಿರಬಾರ್ದು. ಮತ್ತು ಅದೇ ರೀತಿ ಅದ್ರ ಕೆಳಗಡೆನೆ ಆಯುಷ್ಯಕ್ಕೆ ಏನಾದರೂ ಬಿರುಕು ಬಿಟ್ಟಿದ್ರೆ, ಒಂದು ಥರ ಬಿರುಕು ಏನಾದ್ರು ಬಿಟ್ಟಿದ್ರೆ ಅದು ಖಂಡಿತ ಇನ್ನೂ ಜಾಸ್ತಿ ಇರುತ್ತೆ. ಇಬ್ರಿಗೂ ಆಗುತ್ತೆ ಅವಾಗ, ಅದು ನಿಮಗೂ ಆಗುತ್ತೆ, ನಿಮ್ಮ ತಂದೆಗೂ ಆಗುತ್ತೆ, ಈ ಥರ ಚಾನ್ಸಸ್ ಇರುತ್ತೆ. ಇದು ತುಂಬ ಜನಕ್ಕೆ ಅನುಭವ ಆಗಿದೆ, ತುಂಬ ಜನ ಆಗಿದೆ ಅಂತ ನನಗೆ ಹೇಳಿದ್ದಾರೆ. ಇದನ್ನು ತುಂಬ ಜನ ಡೌಟ್ ಕೇಳ್ತಾ ಇದ್ದಾರೆ, ಇದು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ ನಿಮ್ಗೆ ಅರ್ಥ ಆಗಿಲ್ಲ ಅಂತ. ನೋಡ್ಕೊಳ್ಳಿ, ಶನಿ ಪರ್ವದಲ್ಲಿ ಶನಿ ಬೆರಳಿಂದ ಕೆಳಗಡೆ ಈ ಥರ ಏನಾದರೂ ಅಡ್ಡಗೆರೆ ಹೋಗಿದ್ದು, ಆ ಅಡ್ಡಗೆರೆ ಕೆಳಗಡೆ ಆಯುಷ್ಯ ಕೆಳಗಡೆ ಬಿರುಕು ಬಿಟ್ಟಿದ್ರೆ ಖಂಡಿತ ಆಪ್ರೇಷನ್ಸ್, ಯಾವುದಾದ್ರೂ ಒಂದು ಆಪ್ರೇಷನ್ಸು, ಅಥವಾ ಗಾಡಿಯಲ್ಲಿ ಬಿದ್ದು ಕಾಲು ಮುರ್ಕೊಳ್ಳೋದು, ಆಕ್ಸಿಡೆಂಟ್ ಆಗೋದು, ಅಥವಾ ಇಲ್ಲಾಂದರೆ ಪೈಲ್ಸ್ ಆಪ್ರೇಷನ್ ಆಗೋದು, ಈ ರೀತಿ ಇಬ್ಬರಲ್ಲೊಬ್ಬರಿಗೆ, ಇಲ್ಲ ಕೆಲವ್ರಿಗೆ ಇಬ್ರಿಗೂ ಆಗೋ ಚಾನ್ಸಸ್ ಇರುತ್ತೆ. ಈ ಯಾರ ಕೈಯಲ್ಲಿರುತ್ತೋ ಆ ಕೈಯಲ್ಲಿರೋ ವ್ಯಕ್ತಿಗೂ ಆಗುತ್ತೆ, ಆ ತಂದೆಗೆ ಆಗುತ್ತೆ, ಇಬ್ರಿಗೂ ಆಗೋ ಚಾನ್ಸಸ್ ಇರುತ್ತೆ.
ಇದು ಮೊದಲನೇ ಪಾಯಿಂಟು. ಇನ್ನು ಎರಡನೇ ಪಾಯಿಂಟ್ ವಿಚಾರಕ್ಕೆ ಬರೋದು, ಧನರೇಖೆ ವಿಚಾರಕ್ಕೆ ಬರೋದು ನೋಡಿ. ಧನರೇಖೆ ಈ ಬುಡದಿಂದ ನಿಮ್ಮ ಈ ಒಂದು ಜೀವರೇಖೆ ಇದೆಯಲ್ಲ, ಪುರುಷ ರೇಖೆ, ಇದು ಪುರುಷ ರೇಖೆ ಅಂತೀವಿ ನೋಡಿದ್ದು. ಈ ಪುರುಷ ರೇಖೆ ಪಕ್ಕದಲ್ಲೇ ಬುಡದಿಂದ ಧನರೇಖೆ ಬಂದಿರೋದನ್ನ ಬಂದಿದ್ರೆ ಆ ಬಂದಿರಕ್ಕಂಥ ಧನರೇಖೆಯಲ್ಲಿ ಯಾರು ಈ ರೀತಿ ಬಿರುಕಲು ಒಡಕಲು ಬಿಟ್ಟಿದ್ರೆ, ಅಂದರೆ ಈ ರೀತಿ ಒಡೆದು ಗೆರೆ ಆಚೆ ಹೋಗಿದ್ರೆ, ಈ ರೀತಿ ಆಚೆ ಹೋಗಿದ್ರೆ, ಈ ಥರ ಒಡೆದು ಈ ಥರ ಈ ಕಡೆ ಆಚೆಗೆ ಬಂದಿದ್ರೆ ಅವ್ರ ದುಡ್ಡು ಯಥೇಚ್ಛವಾಗಿ ನಷ್ಟ ಆಗೋದು ಹೊರಗಡೆ ಸೈಡವ್ರಿಗೆ, ಫ್ರೆಂಡ್ಸ್ಗೆ, ಹೊರಗಡೆ ಬೇರೆ ಜನಕ್ಕೆ, ಬೇರೆ ಏನೋ ವಿಚಾರಕ್ಕೆ, ಏನೋ ಬಿಸ್ನೆಸ್ಸಲ್ಲಿ ಏನೋ ಒಂದು ಇದಕ್ಕೆ ಮಾಡಿ ನಷ್ಟ ಹೊಂದ್ತಾರೆ. ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಅಮೌಂಟು ಎಷ್ಟು ಉದ್ದ ಆಸ್ತಿ ಉದ್ದ ಹೋಗಿದ್ರೆ ಜಾಸ್ತಿ ದುಡ್ಡು ವೇಸ್ಟ್ ಆಗ್ತದೆ. ಸಣ್ಣಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಗೆರೆ ಹೋಗಿದ್ರೆ ಸ್ವಲ್ಪ ಪ್ರಮಾಣದಲ್ಲಿ ವೇಸ್ಟ್ ಆಗ್ತದೆ, ಅದು ನೋಡ್ಕೋಬೇಕು. ಈ ರೀತಿ ಹೊರಗಡೆ ಏನಾದರೂ ಒಡೆದು ಗೆರೆ ಆಚೆ ಹೋಗಿದ್ರೆ ಖಂಡಿತ ಔಟ್ಸೈಡು ನಿಮ್ಮ ಫ್ಯಾಮಿಲಿಯಿಂದ ಔಟ್ಸೈಡ್ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಬೇರೆ ಜನಗಳಿಗೆ, ಯಾರೋ ಜನಕ್ಕೆ, ಏನಕ್ಕೋ ಏನೋ ವಿಚಾರಕ್ಕೆ ತುಂಬ ದುಡ್ಡು ಕಳ್ಕೊತೀರಾ. ಅದೇ ಧನರೇಖೆ ಬಿರುಕು ಬಿಟ್ಟು ಒಳಗಡೆ ಹೊಡೆದಿದ್ರೆ ಈ ಥರ ಒಳ ಒಡೆದು ಒಳಗಡೆ ಈ ಥರ ನಿಮ್ಗೆ ಈ ಕಡೆ ಬಂದಿರಬೇಕು, ಶುಕ್ರಪರ್ವ ಕಡೆ ಬಂದಿರಬೇಕು. ಹೊಡೆದು ನೋಡಿ ಇಲ್ಲಿ ರೀತಿ ಹೊಡೆದಿದ್ದೀರ, ಈ ರೀತಿ ಹೊಡೆದು ಈ ಕಡೆ ಒಳಗಡೆ ಬಂದಿದ್ರೆ ನಿಮ್ಮ ಫ್ಯಾಮಿಲಿಗೆ, ನಿಮ್ಮ ಹೆಂಡ್ತಿಗೆ, ನಿಮ್ಮ ಮಕ್ಕಳಿಗೆ, ನಿಮಗೆ, ನಿಮ್ಮ ಕುಟುಂಬದ ತಂದೆ ತಾಯಿಗೆ ಯಾರಿಗೋ ತುಂಬ ದುಡ್ಡು ವೇಸ್ಟ್ ಆಗ್ತದೆ. ಏನೋ ಒಂದು ವಿಚಾರಕ್ಕೆ ಅವ್ರು ದುಡ್ಡು ಖರ್ಚು ಮಾಡ್ತೀರಾ. ಎಲ್ಲೂ ಬಿರುಕೆ ಬಂದಿರೋ ಸ್ಟ್ರೈಟಾಗಿ ಕರೆಕ್ಟಾಗಿ ಬಂದಿದೆ, ತುಂಬ ದುಡ್ಡು ಸೇವಿಂಗ್ಸ್ ಮಾಡಿದ್ರೆ ತುಂಬ ದುಡ್ಡು ಕೂಡಿಡ್ತೀರಾ, ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೋತೀರಾ. ಅದೇ ವಿಚಾರ ಇದಿಷ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ಈ ರೀತಿ ಇದು ಇಲ್ಲಿಂದ ಬುಡದಿಂದ ಬಂದಿದ್ರೆ ನಿಮ್ಮ ಹುಟ್ಟುತ್ತಾನೆ ನಿಮ್ಮ ಫ್ಯಾಮಿಲಿಯಿಂದ ನಿಮಗೆ ನಿಮ್ಮ ತಂದೆ ತಾತನೇ ಆಸ್ತಿ ಮಾಡಿಟ್ಟಿರ್ತಾರೆ ನೋಡಿ. ಇಲ್ಲಿಂದ ಬಂದಿರಬೇಕು, ಬುಡದಿಂದ ಗೆರೆ ಬಂದು ಉದ್ದಕ್ಕೆ ಬಂದಿದ್ರೆ ನೀವು ಹುಟ್ಟುತ್ತಾನೆ ನಿಮ್ಗೆ ಊಟ ಮುಂಚೆನೇ ಹುಟ್ಟುತ್ತಾನೆ ಪಡ್ಕೊಂಬಂದಿರ್ತೀರ, ಆಸ್ತಿ ವಿಚಾರ, ಭೂಮಿ ವಿಚಾರ, ದುಡ್ಡು ಶ್ರೀಮಂತಿಕೆಲ್ಲ ಪಡ್ಕೊಂಬಂದಿರ್ತೀರ. ಇಲ್ಲ ನಿಮ್ಗೆ ಈ ರೀತಿ ದಂಡರೇಖೆನೇ ಇಲ್ಲ, ಈ ರೀತಿ ದಂಡರೇಖೆನೇ ಇಲ್ಲ ನಿಮಗೆ, ಇಲ್ಲೋ ಮಧ್ಯದಲ್ಲಿ ಒಂದು ಚೂರಿದೆ ಅಂದರೆ ನೀವು ಹುಟ್ಟಿದ ಮೇಲೆ, ನೀವು ಹುಟ್ಟಿ ಒಂದಷ್ಟು ವರ್ಷಗಳಾದ್ಮೇಲೆ ನಿಮ್ಮ ತಂದೆ ಚೆನ್ನಾಗಿ ಸಂಪಾದನೆ ಮಾಡಿ ಅಥವಾ ನಿಮ್ಮ ನಿಮ್ಮ ಫ್ಯಾಮಿಲಿಯಲ್ಲಿ ತಂದು ಸಂಪಾದನೆ ಮಾಡಿ, ನೀವು ಸಂಪಾದನೆ ಮಾಡಿ ಸ್ವಲ್ಪ ಶ್ರೀಮಂತಿಕೆ ಹೊಂದುತ್ತೀರಾ. ಒಂದು ವೇಳೆ ಈ ಗೆರೆ ಧನರೇಖೆ ಇಲ್ಲಿ ಇಲ್ಲೇ ಇಲ್ಲ ನಮಗೆ, ಈ ಧನರೇಖೆನೇ ನಮಗಿಲ್ಲ ಅಂದರೆ ಕೆಲವ್ರಿಗೆ ಇಲ್ಲಿ ಬಂದಿರುತ್ತೆ ನೋಡಿ, ಇಲ್ಲಿ ಈ ರೀತಿ ಬಂದಿರುತ್ತೆ, ಇಲ್ಲಿ ಈ ರೀತಿ ಹೋಗಿರುತ್ತೆ, ಇಲ್ಲಿಂದ ಹೋಗಿರುತ್ತೆ ನೋಡ್ಕೊಳ್ಳಿ, ಯಾಕೆ ಕೊಡ್ತಾ ಇದ್ದು ನೋಡಿ. ಈ ರೀತಿ ಧನರೇಖೆ ಯಾರಿಗೆ ಹಿಂಗೆ ಹೋಗಿರುತ್ತೋ ಇವರು ಹುಟ್ಟಿ ಬೆಳೆದು ಸ್ವಂತ ಓದಿ ಕಷ್ಟಪಟ್ಟು ಜೀವನದಲ್ಲಿ ಇವರೇ ಸ್ವಂತ ದುಡಿದು ಶ್ರಮಪಟ್ಟು ಸಾಧನೆ ಮಾಡಿ ದುಡ್ಡು ಚೆನ್ನಾಗಿ ಸಂಪಾದನೆ ಮಾಡಿ ಶ್ರೀಮಂತರಾಗ್ತಾರೆ. ಇವ್ರ ಫ್ಯಾಮಿಲಿಯಿಂದ ಇವ್ರಿಗೇನು ಯೋಗ ಇರೋದಿಲ್ಲ. ಯಾರ ಕೈಯಲ್ಲಿ ಈ ರೀತಿ ಇಲ್ಲಿಂದ ಹಿಂಗೆ ರೇಖೆ ಹೋಗಿರುತ್ತೋ ಇವ್ರ ಫ್ಯಾಮಿಲಿಯಿಂದ ಅನುಕೂಲ ಇರೋದಿಲ್ಲ. ಇವರೇ ದುಡಿದು, ಇವರೇ ಕಷ್ಟಪಟ್ಟು ಓದಿ ದುಡಿದು ಸ್ವಂತ ಇವ್ರ ಕಾಲ ಮೇಲೆ ನಿಂತ್ಕೊಂಡು ಇವರೇ ಸಾಧನೆ ಮಾಡ್ತಕ್ಕಂಥ ಯೋಗ ಈ ರೇಖೆ ಇದು. ಅವಾಗ ಇವರೇ ದುಡಿದು ಯಥೇಚ್ಛವಾಗಿ ದುಡ್ಡು ಸಂಪಾದನೆ ಮಾಡಿ ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೊಂಡು ತುಂಬ ಕೂಡಿಟ್ಕೊಂಡು ಚೆನ್ನಾಗಿ ಆಗ್ತಾರೆ. ಈ ರೀತಿ ರೇಖೆ ಇದ್ದರೆ. ಈ ರೀತಿ ಯಾರಿಗೆ ಈ ರೇಖೆ ಇಲ್ಲ ಅಂದರೆ ಈ ರೀತಿ ಇಲ್ಲೇ ಧನರೇಖೆ ಬುಡದಲ್ಲೇ ಬಂದಿದ್ರೆ ಫ್ಯಾಮಿಲಿಯಿಂದನೇ ಶ್ರೀಮಂತಿಕೆ ಬಂದಿರುತ್ತೆ. ಇದು ಧನರೇಖೆ ಮತ್ತು ಈ ಒಂದು ಗಂಡಾಂತರದ ವಿಚಾರಗಳ ನಿಮ್ಗೆ ಹೇಳ್ಕೊಟ್ಟೆ. ಈಗ ಶುಕ್ರಪರ್ವದ ರೇಖೆ ವಿಚಾರಕ್ಕೆ ಬರೋದಾದರೆ ನೋಡಿ, ಯಾರಿಗೆ ಈ ಶುಕ್ರಪರ್ವದಲ್ಲಿ ಶುಕ್ರಪರ್ವ ಹೆಚ್ಚು ದಪ್ಪ ಇದ್ದು ಮಂದಕ್ಕೆ ಮೆತ್ತಕ್ಕೆ ತುಂಬ ಅಚ್ಚುಕಟ್ಟಾಗಿ ಶುದ್ಧವಾಗಿರುತ್ತೆ, ಒಂದು ಕೆಟ್ಟ ರೇಖೆ ಆ ಅಡ್ಡರೇಖೆಗಳಿಲ್ಲ ಅಂದರೆ ಅವ್ರಿಗೆ ಶುಕ್ರ ಚೆನ್ನಾಗಿರ್ತಾನೆ, ಒಳ್ಳೆ ಹೆಂಡತಿ ಮನೆ ಮಠ ಕಾರು ವ್ಯವಸ್ಥೆ ಎಲ್ಲ ಚೆನ್ನಾಗಿ ಶ್ರೀಮಂತಿಕೆಲ್ಲ ಚೆನ್ನಾಗಿರುತ್ತೆ.
ಯಾರ ಜ ಕೈಯಲ್ಲಿ ಶುಕ್ರ ಪರ್ವ ತುಂಬ ತೆಳುವಾಗಿದ್ದು, ತುಂಬ ಒಂದು ಬಲಹೀನವಾಗಿದ್ದರೆ, ಮಾಂಸ ಇಲ್ಲದೇ ಇದ್ದರೆ, ಮತ್ತು ತುಂಬ ನೋಡಿ ಈ ಥರ ಅಡ್ಡದಿಡ್ಡಿ ಗೆರೆಗಳು, ಬಾಕ್ಸ್ ಬಾಕ್ಸ್ ಗೆರೆಗಳು, ಬಾಕ್ಸ್ ಬಾಕ್ಸ್ ಅಲ್ಲಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಬಿರುಕು ಬಿಟ್ಟರೆ ಗೆರೆಗಳಿದ್ದರೆ ಇವರಿಗೆ ಈ ಲೈಂಗಿಕ ಆಸಕ್ತಿ ಯಥೇಚ್ಛವಾಗಿದ್ದು, ಅಥವಾ ಅಫೇರ್ಸ್ ಅಂತಾರೆ, ಇಲ್ಲಿಗಲ್ ಆ್ಯಕ್ಟಿವ್ ಇಲ್ಲಿಗಲ್ ಅಫೇರ್ಸು, ಬೇರೆ ಸ್ತ್ರೀಯ ವ್ಯಾಮೋಹ, ಪ್ರೀತಿ ಪ್ರೇಮ, ಹೆಚ್ಚು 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 ಪ್ರೀತಿ ಪ್ರೇಮ, ಬೇರೆ ಸ್ತ್ರೀಯರ ವ್ಯಾಮೋಹ ಇದೆಲ್ಲ ಇರುತ್ತೆ. ನೋಡ್ಕೊಳ್ಳಿ, ತಪ್ಪು ತಿಳ್ಕೊಬಾರ್ದು ಈ ರೀತಿ ಇರುತ್ತೆ ಅಂತ. ಅದ್ರ ಜೊತೆಗೆ ಏನಾದರೂ ಇಲ್ಲಿ ನೋಡಿ ಶುಕ್ರ ಪರ್ವದ ಬೆರಳಲ್ಲಿ ಮನ್ಮಥ ರೇಖೆ, ರತಿರೇಖೆ ಅಂತೀವಿ, ಈ ರೇಖೆ ಇದ್ದರೆ ಕಂಪಲ್ಸರಿ ಪ್ರೀತಿ ಪ್ರೇಮ ಖಂಡಿತ ಒಂದು ಒಂದು ಪ್ರೀತಿ ಪ್ರೇಮ ವಾತಾವರಣ ಹುಡುಗಿನ ಲವ್ ಮಾಡ್ತಿರ್ತಾರೆ, ಪ್ರೀತಿ ಪ್ರೇಮ ಇದ್ದೇ ಇರುತ್ತೆ. ಕೆಲವ್ರು ಲವ್ ಮ್ಯಾರೇಜ್ ಆಗ್ತಾರೆ, ಯೋಗ ಕೆಲವ್ರಿಗೆ ಆಗ್ಬಿಡುತ್ತೆ, ಕೆಲವ್ರಿಗೆ ಅಫೇರ್ಸ್ ಅಫೇರ್ಸ್ ಇಟ್ಕೊಂಡಿರ್ತಾರೆ. ಇನ್ನು ಈ ಶುಕ್ರ ಪರ್ವದಲ್ಲಿ ನೋಡಿ ಇಲ್ಲಿ ಒಂದು ಎರಡು ಗೆರೆ ಇಟ್ಟಿದ್ದೀನಿ, ದಪ್ಪ ದಪ್ಪಕ್ಕೆ ಮಂದಕ್ಕೆ ಎರಡು ಗೆರೆ ಇದ್ದರೆ ಖಂಡಿತ ಅವ್ರಿಗೆ ಪುತ್ರ ಸಂತಾನ ಇರುತ್ತೆ. ಒಂದಿದ್ರೆ ಒಂದು ಪುತ್ರ ಸಂತಾನ, ಎರಡಿದ್ರೆ ಎರಡು ಪುತ್ರ ಸಂತಾನ. ಪುತ್ರ ಸಂತಾನ ಗಂಡು ಮಕ್ಕಳು. ಈ ರೀತಿ ಬಲವಾಗಿ ಕರೆಕ್ಟಾಗಿ ಉದ್ದಕ್ಕೂ ಒಂದೇ ನೇರವಾಗಿ ದಪ್ಪ ಗೆರೆ ಇರಬೇಕು, ಎರಡು ಇರಬೇಕು, ಈ ರೀತಿ ಇರಬೇಕು. ಇವೆಲ್ಲ ವೇಸ್ಟ್, ಇವೆಲ್ಲ ಇವೆಲ್ಲ ಅಡಚಣೆಗಳು, ಇವೆಲ್ಲ ಕಿರಿಕಿರಿಗಳು ಇಲ್ಲ ಅಂತಂದರೆ. ಇಲ್ಲಿ ನೋಡಿ ಈ ಬುಡದಲ್ಲಿ ಈ ಥರ ಉದ್ದುದ್ದಕ್ಕೆ ಎರಡು ಮೂರು ಗೆರೆ ಇದ್ದರೆ ನಿಮ್ಗೆ ಎಷ್ಟು ಗೆರೆ ಇದೆ ಅಷ್ಟು ಜನ ನಿಮ್ಗೆ ಅಣ್ಣ ತಮ್ಮಂದರು ಸೋದರಿಯರು ಇರ್ತಾರೆ. ದಪ್ಪ ದಪ್ಪ ಗೆರೆಗಳಿದ್ರೆ ಗಂಡು ಮ ಗಂಡು ಸೋದರರು ಅಂದರೆ ನಿಮಗೆ ಫ್ಯಾಮಿಲಿಲಿ ನಿಮಗೆ ಅಣ್ಣ ತಮ್ಮಂದರು ಇರ್ತಾರೆ. ಸಣ್ಣ ಸಣ್ಣ ಉದ್ದ ರೇಖೆಗಳಿದ್ರೆ ಅಕ್ಕ ತಂಗಿರು ಈ ಥರ ಇರ್ತಾರೆ. ಇನ್ನು ಇವೆಲ್ಲ ಸಣ್ಣ ಸಣ್ಣಕ್ಕೆ ಒಡಕಲು ಬಿಟ್ಟಿರೋದು, ಬಿರುಕು ಬಿಟ್ಟಿರೋ ಗೆರೆಗಳಿದ್ರೆ ನಿಮಗೆ ಈ ಶುಕ್ರಪರ್ವದಲ್ಲಿ ತೊಂದರೆ ಇರೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಸಣ್ಣ ಪುಟ್ಟ ಜಗಳ ಕಿರಿಕಿರಿ ಬರ್ತಾನೆ ಇರ್ತದೆ. ಅಣ್ಣ ತಮ್ಮಂದ್ರ ಜೊತೆ ಫ್ಯಾಮಿಲಿ ಜೊತೆ ಜಗಳ ಆಡ್ತಾ ಇರ್ತೀರಾ, ಅಫೇರ್ಸ್ ಇರ್ತದೆ, ಲೈಂಗಿಕ ಬಲಹೀನ ಇರ್ತದೆ. ಕೆಲವರಿಗೆ ಲೈಂಗಿಕ ಬಲಹೀನತೆ, ನರದು ನರದೌರ್ಬಲ್ಯ ಇದೆಲ್ಲ ಸಮಸ್ಯೆಗಳು ಬಂದ್ಬಿಡ್ತದೆ, ನೋಡ್ಕೋಬೇಕು. ಶುಕ್ರ ಪರ್ವ ಕೇಳಿಸ್ಕೋಬಾರ್ದು. ಇದು ಶುಕ್ರ ಪರ್ವದ ವಿಚಾರ, ಇದು ಧನರೇಖೆ ವಿಚಾರ, ಇದು ಗಂಡಾಂತರ ಶನಿ ಪರ್ವದಲ್ಲಿರ್ತಕ್ಕಂಥ ಗಂಡಾಂತರ ವಿಚಾರ. ಇದು ಡೌಟ್ಸ್ ಇತ್ತು, ಈ ಡೌಟ್ಸ್ನ ಕ್ಲಿಯರ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಈ ಥರ ಏನಾದರೂ ನಿಮಗಿದ್ದರೆ ಖಂಡಿತ ಅದು ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಇಲ್ಲೇನಾದರೂ ಸಮಸ್ಯೆ ಇದ್ದರೆ ಶನಿಗ್ರಹದ ಆರಾಧನೆ, ಶನಿಗ್ರಹಕ್ಕೆ ಸಂಬಂಧಪಟ್ಟಿದ್ದು ಎಳ್ಳು ಉಪ್ಪು ಎಲ್ಲ ದಾನ ಕೊಡೋದ್ರಿಂದ, ಕಂಬಳಿ, ಅಂಗವಿಕಲ ಮಕ್ಕಳಿಗೆ ಊಟ ಎಲ್ಲ ಕೊಡೋದ್ರಿಂದ ಈ ದೋಷನ ನಿವಾರಣೆ ಮಾಡ್ಕೋಬೋದು. ಇಲ್ಲಿ ಧನರೇಖೆ ವಿಚಾರಕ್ಕೆ ಏನಾದರೂ ಬರೋದು ಈ ಥರ ಆಗಿದ್ರೆ ನೀವು ಪ್ರತಿ ಗುರುವಾರ ಗುರುವಾರ ಒಂದೊಂದು ರೂಪಾಯಿನ ಕಾಯಿನಲ್ಲಿ ಮನೆ ದೇವ್ರ ಗುಡಿ ಮುಂದೆ ಮನೆ ಇಟ್ಟುಬಿಟ್ಟು ಬಾಕ್ಸಲ್ಲಿ ಹಾಕಿ ಕಾಯ ಗುಂಡಿಯಲ್ಲಿ ದೀಪ ಹಚ್ಚಿ ದೇವರಿಗೆ ನೀವು ನಮಸ್ಕಾರ ಮಾಡ್ಕೊಂಡು ಪ್ರೇಯರ್ ಮಾಡೋದ್ರಿಂದ ಆ ಒಂದು ದೋಷ ಧನದ ಧನದೋಷ ನಿವಾರಣೆ ಆಗ್ತದೆ. ಇಲ್ಲಿ ಶುಕ್ರದ ಪರ್ವದಲ್ಲಿ ಏನಾದರೂ ನಿಮಗೆ ಈ ಥರ ಕೆಟ್ಟಿದ್ರೆ ನಿಮಗೆ ಪ್ರತಿ ಶುಕ್ರವಾರ ಮತ್ತು ಬುಧವಾರ, ಪ್ರತಿ ಶುಕ್ರವಾರ ಮತ್ತು ಬುಧವಾರ ನೀವು ಯಾವುದಾದ್ರು ಮುತ್ತೈದೆಯರಿಗೆ ಮತ್ತು ಹಸುಗಳಿಗೆ ಹಾಲು ಕೊಡೋದು, ಮುತ್ತೈದೆಯರಿಗೆ ಬಾಗಿನ ಕೊಡೋದು, ತಾಂಬೂಲ ಕೊಡೋದು ಇದೆಲ್ಲ ಮಾಡೋದ್ರಿಂದ, ಮತ್ತು ಇದು ನೀವು ಹೆಸರು ಬೇ ಇದು ಅವರೆಕಾಳು, ತೊಗರಿಬೇಳೆ ಇವೆಲ್ಲ ದಾನ ಕೊಡೋದು, ಬೆಲ್ಲ ಎಲ್ಲ ದಾನ ಕೊಡೋದ್ರಿಂದ ಈ ದೋಷ ನಿವಾರಣೆ ಮಾಡ್ಕೋಬೋದು. ಹಾಗಾಗಿ ದಯವಿಟ್ಟು ಮತ್ತು ಈ ಈ ಶುಕ್ರಪರ್ವ ತುಂಬ ಕೆಟ್ಟது, ಯೋಗಾಭ್ಯಾಸ ಪ್ರಾಣಾಯಾಮ ಮಾಡಿ ನಿಮಗೆ ಖಂಡಿತ ನಿಮಗೆ ನಿಮ್ಮ ಒಂದು ಬಲಹೀನತೆಗಳೆಲ್ಲ ಮತ್ತು ರಿಕವರ್ ಆಗಿ ಬಲವಂತರಾಗಿ ಬಾಳ್ತೀರಾ. ಇದು ಈ ಒಂದು ಹಸ್ತ ಸಾಮುದ್ರಿಕ ಸಣ್ಣ ವಿಚಾರಗಳು. ದಯವಿಟ್ಟು ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ಯಾರಿಗೆಲ್ಲ ಇದರ ಸಮಸ್ಯೆ ಇದೆ ಕಮೆಂಟ್ ಮಾಡಿ, ಮತ್ತೇನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಮಾಡಿ, ಆ ಡೌಟ್ ಬಗ್ಗೆ ಮತ್ತೆ ನಾನು ವೀಡಿಯೋ ಮಾಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬರ್ತದೆ. ಮತ್ತಷ್ಟು ಜ್ಯೋತಿಷ ವಿಚಾರ ತಿಳಿಸ್ಕೊಡ್ತೀನಿ. ನಮಸ್ತೆ, ಒಳ್ಳೆಯದಾಗಲಿ.